Hi dears, ನಾನು ನಿಮ್ಮ ಪ್ರೀತಿಯ ಅಮೃತ. ನಾನಿವಾಗ ನಿಮಗೆ ತೋರಿಸ್ಬೇಕು ಅಂತ ಅಂದ್ಕೊಂಡಿರೋದು Cureskin app ನಾನು ಆಲ್ರೆಡಿ ಕ್ರೀಮ್ಗಳನ್ನು ತರಿಸ್ಕೊಂಡಿದ್ದೆ ಅಲ್ವಾ, ಅದು ನನಗೆ ಯಾವ ರೀತಿಯಾಗಿ ವರ್ಕ್ ಆಗಿದೆ, ಯಾವ ರೀತಿಯಾದಂಥ ರಿಸಲ್ಟ್ ಬಂದಿದೆ ಅಂತ ಹೇಳ್ಬಿಟ್ಟು ನಾನಿವತ್ತು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಆಲ್ರೆಡಿ ನಾನು ಯೂಸ್ ಮಾಡ್ತಾ ಇವಾಗ ಒನ್ ಮಂತ್ ಆಯಿತು ಚಿನ್ನ. ಆಲ್ರೆಡಿ ನಾನು ಯೂಸ್ ಮಾಡಲಿಕ್ಕೆ ಶುರು ಮಾಡಿ ಒನ್ ಮಂತ್ ಆಯಿತು. ಇನ್ ಟೂ ಡೇಸ್ ಆದರೆ ರಿಸಲ್ಟ್ ಏನು ಬಂತು ಅಂತ ಹೇಳ್ಬಿಟ್ಟು ನಾನು ನಿಮಗೆ ಎಲ್ರಿಗೂ ಕೂಡ ತಿಳಿಸಿಲ್ಲ ಅಲ್ವಾ. ಸೊ ಹಾಗಾಗಿ ಇವತ್ತಿನ ದಿನ ನಾನು ತಿಳಿಸ್ಬೇಕು ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ನೋಡ್ಬೋದು ನನ್ನ ಸ್ಕಿನ್ನು ಯಾವ ರೀತಿಯಾಗಿ ಆಗಿದೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ನನ್ನ ಸ್ಕಿನ್ನು ಯಾವ ರೀತಿಯಾಗಿ ಆಗಿದೆ, ಹಾಗೆ ಪಿಂಪಲ್ಸ್ ಕೂಡ ಯಾವ ರೀತಿಯಾಗಿ ಕಾಲಕ್ರಮೇಣವಾಗಿ ಕಡಿಮೆ ಆಗಿದೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಇದೆಲ್ಲದೂ ಕೂಡ ಪಿಂಪಲ್ಸ್ ಆಗಿರುವಂಥ ಒಂದು ಪ್ಲೇಸು. ನನಗೆ ಒನ್ ಸೈಡ್ ಅಷ್ಟೇ ಪಿಂಪಲ್ಸ್ ಆಗಿತ್ತು. ಈ ಸೈಡ್ ನೋಡ್ಬೋದು ಪಿಂಪಲ್ಸ್ ಕೂಡ ಆಗಿಲ್ಲ, ಇಲ್ಲ ಅಷ್ಟೇ ಪಿಂಪಲ್ಸ್ ಆಗ್ತಾ ಇತ್ತು. ಒಂದಾದ್ಮೇಲೆ ಮತ್ತೊಂದು, ಒಂದಾದ್ಮೇಲೆ ಮತ್ತೊಂದು, ಈ ರೀತಿಯಾಗಿ ತುಂಬಾನೇ ಆಗ್ಬಿಟ್ಟು ಎಲ್ಲ ನನಗೆ ಹಿಚ್ಚಿಂಗ್ ಆಗ್ತಿತ್ತು, ಒಂಥರ ಉರಿ ಆಗೋದು. ರಾತ್ರಿ ಮಲಗಿದಾಗಲೂ ಕೂಡ ಏನಾಗ್ತಿತ್ತು, ಸ್ವಲ್ಪ ನೋವು ಅನ್ನೋದು ಕಾಣಿಸ್ತಿತ್ತು. ನನಗೆ ಯಾವತ್ತೂ ಕೂಡ ಈ ರೀತಿಯಾದಂಥ ಫೀಲು ಆಗಿರಲಿಲ್ಲ. ಸೊ ನೋಡ್ಬೋದು ಪಿಂಪಲ್ಸ್ ಎಲ್ಲದೂ ಕೂಡ ಹೋಗಿದೆ, ಹಾಗೆ ಕಲೆಗಳು ಕೂಡ ಹಾಗೆ ಉಳ್ಕೊಂಡಿದೆ. ಒಟ್ಟಾರೆಯಾಗಿ ಇದು ತ್ರೀ ಮಂತ್ಸ್ ನಾವು ಯೂಸ್ ಮಾಡಬೇಕಾಗುತ್ತೆ. ನಾನು ಆಲ್ರೆಡಿ ಒನ್ ಮಂತ್ ಆಯಿತು ಯೂಸ್ ಮಾಡಿಬಿಟ್ಟು, ಬಟ್ ರಿಸಲ್ಟ್ ಏನಾಗಿದೆ, ಚೆನ್ನಾಗಿ ಬಂದಿದೆ. ನನಗೆ ಒಂದು ಫಿಫ್ಟೀನ್ ಡೇಸ್ ಆದ್ರೂ ಕೂಡ ಹಾಗೇ ಇತ್ತು. ಏನಪ್ಪ ಇದು ಕಡಿಮೆನೇ ಆಗ್ತಾ ಇಲ್ವಲ್ಲ ಅಂತ ಹೇಳ್ಬಿಟ್ಟು ನನಗೆ ಚಿಂತೆ ಆಗಿತ್ತು. ಆದರೆ ಅದು ಸ್ವಲ್ಪ ದಿನಗಳ ಬಳಸಿದ ನಂತರ ಅದು ನನಗೆ ಕಾಲಕ್ರಮೇಣವಾಗಿ ಕಡಿಮೆ ಆಗ್ತಾ ಬಂತು. ಯಾವುದೇ ಆಗಲಿ ಒಂದೇ ಸರಿ ರಿಸಲ್ಟ್ ಬರೋದಿಲ್ಲ, ನಾವು ಯೂಸ್ ಮಾಡ್ತಾ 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 ಹೋದಂಗೆ ರಿಸಲ್ಟ್ ಕೂಡ ಗೊತ್ತಾಗುತ್ತೆ. ಹಾಗೆ ವೆಯ್ಟ್ ಲಾಸ್ ಕೂಡ ಆದ್ರೂ ಅಷ್ಟೇ, ನಾವು ಒಂದೇ ಸರಿಗೆ ವೆಯ್ಟ್ ಲಾಸ್ ಕೂಡ ಆಗೋದು ತುಂಬಾನೇ ಕಷ್ಟ. ಅದು ಕಾಲಕ್ರಮೇಣವಾಗಿಯೇ ನಾವು ವೆಯ್ಟ್ ಲಾಸ್ ಕೂಡ ಆಗ್ಬೋದು. ಹಾಗೆ ನಾನು ಕೂಡ ನೋಡಿ ಎಕ್ಸಸೈಸ್ ಮಾಡ್ತಾ ಮಾಡ್ತಾ ಸ್ವಲ್ಪ ತೆಳ್ಳ ಆಗಿದ್ದೀನಿ ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ. ಇನ್ಮೇಲಿಂದ ನಿಮಗೆ ಯಾವ್ಯಾವ್ದು ವೆಯ್ಟ್ ಲಾಸ್ ಮಾಡಬೇಕು, ಏನು ತಿನ್ನಬೇಕು, ಯಾವ ಡ್ರಿಂಕನ್ನು ಕುಡಿಬೇಕು ಅಂತ ಹೇಳ್ಬಿಟ್ಟು ತಿಳಿಸ್ತಾ ಹೋಗ್ತೀನಿ. ಬಟ್ ಇವತ್ತು ಪಿಂಪಲ್ಸ್ಗೋಸ್ಕರ ಮಾಡ್ತಾ ಇರೋದ್ರಿಂದ ಪಿಂಪಲ್ಸ್ ಬಗ್ಗೆ ಮಾತ್ರ ನಾನು ಹೇಳ್ತಾ ಹೋಗ್ತೀನಿ. ಅದಕ್ಕೆ ನನಗೆ ಯೂಸ್ ಮಾಡ್ಬೋದು ಅಂತ ಹೇಳ್ಬಿಟ್ಟು ನನಗೆ ಅನಿಸಿದೆ. ಯಾಕೆ ಅಂತ ಹೇಳಿದ್ರೆ ಎಷ್ಟೊಂದು ನಾವು ಮನೆ ಮದ್ದನ್ನು ಟ್ರೈ ಮಾಡ್ತೀವಿ, ಅದು ಕೂಡ ಒಳ್ಳೇದೇ. ಆದರೆ ಮನೆ ಮದ್ದನ್ನು ಮಾಡ್ಕೊಳ್ಳಿಕ್ಕೆ ಆಗದೆ ಇರೋರು ಈ ರೀತಿಯಾದಂಥ ಕ್ರೀಮ್ಗಳನ್ನು ತರಿಸ್ಕೊಂಡ್ಬಿಟ್ಟು ಯೂಸ್ ಮಾಡಿ ರಿಸಲ್ಟನ್ನು ಬೇಗನೆ ಪಡಿಬೋದು. ಒನ್ ಮಂತ್ ಆಯಿತು, ಇದು ಕೂಡ ಒಳ್ಳೇದೇ. ಆದಷ್ಟು ಯಾವ್ಯಾವುದೋ ಕ್ರೀಮನ್ನು ಹಚ್ಚಿ ಸ್ಕಿನ್ ಎಲ್ಲ ಹಾಳು ಮಾಡಿಕೊಂಡು ನಾವು ಹಿಂಸೆ ಪಡೋದ್ಕಿಂತ ಈ Cureskin app ಅವ್ರನ್ನ ನಾವು ಕನ್ಸಲ್ಟ್ ಮಾಡಿಬಿಟ್ಟು ನಮಗೆ ಯಾವ ರೀತಿಯಾದಂಥ ಟ್ರೀಟ್ಮೆಂಟನ್ನು ಕೊಡ್ತಾರೆ ಅಂತ ಹೇಳ್ಬಿಟ್ಟು ಅವರೇ ನಿಗದಿ ಮಾಡ್ತಾರೆ. ನನಗೆ ಬಂದ್ಬಿಟ್ಟು ಇದು ನೋಡ್ಬೋದು, ಕ್ಯೂರ್ ಸ್ಕಿನ್ ಅವರಿಂದ ಫೇಸ್ ವಾಶನ್ನು ಕೊಟ್ಟಿರ್ತಾರೆ. ಬೆಳಗ್ಗೆ ಮತ್ತು ರಾತ್ರಿ ಮಲಗುವಾಗ ಈ ಫೇಸ್ ವಾಶನ್ನು ಯೂಸ್ ಮಾಡಿಬಿಟ್ಟು ನಾವು ಫೇಸ್ ವಾಶನ್ನು ಮಾಡಿಕೊಂಡು ಆನಂತರ ಬೆಳಗ್ಗೆ ಡೇ ಕ್ರೀಮು, ಇದು ಸನ್ಸ್ಕ್ರೀನು, ಇದನ್ನು ಒಂದು ಇಂಚಿನಷ್ಟನ್ನು ತಗೊಂಡ್ಬಿಟ್ಟು ಫುಲ್ಲು ಮುಖ ಮತ್ತು ಕುತ್ತಿಗೆ ಭಾಗದಲ್ಲಿ ಅಪ್ಲೈ ಮಾಡಿಬಿಟ್ಟು ಯೂಸ್ ಮಾಡುವಂಥದ್ದು. ಹಾಗೆ ಮತ್ತೆ ನೈಟು ಫೇಸ್ ವಾಶನ್ನು ಯೂಸ್ ಮಾಡಿಬಿಟ್ಟು ಆನಂತರ ಈ ಈ ಬಾಟಲ್ನ ನಾವು ಯೂಸ್ ಮಾಡಬೇಕು. ನೈಟ್ ಟೈಮಲ್ಲಿ ಸ್ವಲ್ಪ ಒಂದು ಬಟಾಣಿ ಕಾಳು ಗಾತ್ರದಷ್ಟು ನಾವು ಕ್ರೀಮನ್ನು ತೊಗೊಂಡ್ಬಿಟ್ಟು ಫೇಸು ಮತ್ತು ನೆಕ್ಕು ಫುಲ್ ಅಪ್ಲೈ ಮಾಡಿಬಿಟ್ಟು ನಾವು ರಾತ್ರಿ ಮಲ್ಗೋದು. ಅದಾದ ನಂತರ ಅದ್ರ ಜೊತೆಯಲ್ಲಿ ಮತ್ತೊಂದು ಕ್ರೀಮನ್ನು ಕೊಟ್ಟಿರ್ತಾರೆ. ಒನ್ ಡೇ ಯೂಸ್ ಮಾಡಿದ್ವಿ ನೈಟು ಅಂತ ಹೇಳಿದ್ರೆ ನೆಕ್ಸ್ಟ್ ಒನ್ ಡೇ ಗ್ಯಾಪ್ ಇಟ್ಕೊಂಡು ನೆಕ್ಸ್ಟ್ ಡೇ ನಾವು ಇದನ್ನ ಯೂಸ್ ಮಾಡಬೇಕು. ಅಂದರೆ ನಾವು ಸೋಮವಾರ ಯೂಸ್ ಮಾಡಿದ್ವಿ ಅಂತ ಹೇಳಿದ್ರೆ ಮಂಗಳವಾರ ಯೂಸ್ ಮಾಡೋ ಹಾಗಿಲ್ಲ, ಮತ್ತೆ ಬುಧವಾರ ನೈಟ್ ಯೂಸ್ ಮಾಡಬೇಕು. ಓನ್ಲಿ ನೈಟ್ ಯೂಸ್ ಮಾಡಬೇಕು. ಅಂದರೆ ಪಿಂಪಲ್ಸ್ ಯಾವ್ಯಾವ ಜಾಗದಲ್ಲಿ ಇದೆಯೋ ಆ ಜಾಗದಲ್ಲಿ ಮಾತ್ರ ಅಪ್ಲೈ ಮಾಡಿಬಿಟ್ಟು ನಾವು ಮಲಗುವಂಥದ್ದು. ಇದು ಪಿಂಪಲ್ಸನ್ನು ರಿಮೂವ್ ಮಾಡಲಿಕ್ಕೆ ಸಹಾಯ ಮಾಡುತ್ತೆ. ಟೋಟಲ್ ಆಗಿ ಇಲ್ಲಿ ನಾಲ್ಕು ತರಹದ ಕ್ರೀಮ್ಗಳನ್ನು ನಮಗೆ ಕೊಟ್ಟಿರ್ತಾರೆ. ಇದು ಆ್ಯಪನ್ನು ಡೌನ್ಲೋಡ್ ಮಾಡಿಬಿಟ್ಟು ನಾವು ನಮ್ಮ ಫೇಸನ್ನು ಅದಕ್ಕೆ ತೋರಿಸಿ ಆನಂತರ ನಾವು ಕ್ರೀಮ್ಗಳನ್ನು ತೋರಿಸ್ಕೊಳ್ಳೋದು. ವೆರಿ ಈಸಿ ಸ್ಟೆಪ್ ಇದೆ, ತುಂಬಾ ಏನು ರಿಸ್ಕ್ ಆಗೋದಿಲ್ಲ. ಲಿಂಕ್ ಬೇಕು ಅಂತ ಹೇಳ್ಬಿಟ್ರೆ ನಾ ಕೇಳಿದರೆ ನಾನು ಹಾಕ್ತೀನಿ ಲಿಂಕನ್ನು. ಬಟ್ ನನಗಂತೂ ಒಳ್ಳೆ ರಿಸಲ್ಟ್ ಬಂದಿದೆ, ನನಗಂತೂ ಖುಷಿ ಇದೆ. ಅದಾದ ನಂತರ ಈ ಪಿಂಪಲ್ಸ್ನ ಡಾರ್ಕ್ ಸರ್ಕಲ್ಸು ಹಾಗೆ ಪಿಗ್ಮೆಂಟೇಷನು ಆಗಿರುವಂಥದ್ದು, ಹಾಗೆ ಅದ್ರ ಕಲೆಗಳು ಏನಿದ್ದಾವೆ ಆ ಕಲೆಗಳೆಲ್ಲವೂ ಹೋಗಲಿಕ್ಕೆ ನಾನು ಇನ್ನೂ ಒನ್ ಮಂತು ಈ ಕ್ರೀಮನ್ನು ಯೂಸ್ ಮಾಡಬೇಕು. ಆನಂತರ ನಾನು ಮತ್ತೆ ನಿಮಗೆ ತಿಳಿಸ್ತೀನಿ ಹೇಗೆ ಬಂತೆ ಅಂತ ಹೇಳ್ಬಿಟ್ಟು. ಹಾಗೆ ಇದ್ರ ಜೊತೆಗೆ ದಿನಕ್ಕೆ ಮೂರು ಲೀಟರ್ ನೀರನ್ನು ನಾವು ಕುಡಿತಾ ಬಂದರೆ ನಮ್ಮ ದೇಹದಲ್ಲಿರುವಂತಹ ಟ್ಯಾಕ್ಸಿನ್ ಏನಾಗುತ್ತೆ ಹೊರ ಹಾಕ್ಲಿಕ್ಕೆ ಸಹಾಯ ಆಗುತ್ತೆ. ಮೂರು ಲೀಟರ್ಗಿಂತಲೂ ಅತಿ ಹೆಚ್ಚು ನೀರನ್ನು ಕುಡಿಬೋದು. ಅದರಲ್ಲೂ ಈಗ ಬೇಸಿಗೆ ಇದೆ ಅಂತ ಹೇಳಿದ್ರೆ ಒಂದು ನಾಲ್ಕು ಲೀಟರ್ ಆದರೂ ನೀರನ್ನು ಕುಡಿತಾ ಹೋದರೆ ನಮಗೆ ದೇಹಕ್ಕೆ ಡಿಹೈಡ್ರೇಷನ್ ಅನ್ನೋದು ಕಡಿಮೆ ಆಗುತ್ತೆ. ಸೊ ಹಾಗಾಗಿ ನೀರನ್ನು ಅತಿಯಾಗಿ ಸೇವಿಸಬೇಕು, ಅತಿ ಹೆಚ್ಚು ತರಕಾರಿಗಳನ್ನು ತಿನ್ನಬೇಕು, ಹಣ್ಣುಗಳನ್ನು ತಿನ್ನಬೇಕು. ಈ ರೀತಿ ಆದರೆ ನಮ್ಮ ಬಾಡಿನೂ ಕೂಡ ಮೇಂಟೈನ್ ಆಗುತ್ತೆ, ಹಾಗೆ ಸ್ಕಿನ್ ಕೂಡ ಗ್ಲೋ ಆಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you all, bye.